ಇದು ಲೈವ್ ಬ್ಯಾಂಡ್ ಒಂದರಲ್ಲಿ ಸಹಾಯಕನಾಗಿದ್ದವನು ತನ್ನ ವಂಚನೆಯಿಂದಲೇ ಕೋಟ್ಯಾಧೀಶನಾಗಿರುವಂತಹ ಕಥೆ. ಆತ ಬೆಂಗಳೂರಿನಲ್ಲೊಂದು ಮನೆ ಮಾಡ್ಕೊಳ್ಬೇಕು ಅಂತ ಕನಸು ಕಂಡಿದ್ದ ಅಷ್ಟು ಜನರಿಗೆ ಮೋಸ ಮಾಡಿದ್ದಾನೆ. ಲಕ್ಷಾಂತರ ಹಣ ಸಂಗ್ರಹಿಸಿ ಪರಾರಿಯಾಗಿದ್ದಾನೆ. 200 ಕೋಟಿಗೂ ಹೆಚ್ಚು ಹಣ ಸಂಗ್ರಹಿಸಿ ವಂಚಿಸಿರುವ ಈ ಖತರ್ನಾಕ್ ಯಾರು ಅನ್ನೋದರ ಕುರಿತಾಗಿ ಒಂದು ವರದಿಯನ್ನ ನೋಡ್ಕೊಂಡ್ ಬನ್ನಿ.
ಬೆಂಗಳೂರಲ್ಲೊಂದು ಮನೆ ಕಟ್ಕೊಳ್ಳುವ ಆಸೆ ಇಟ್ಕೊಂಡು ಸಾವಿರಾರು ಜನರನ್ನ ವಂಚಿಸಿ 200 ಕೋಟಿಗೂ ಅಧಿಕ ಹಣ ಕೊಳ್ಳೆ ಹೊಡೆದು ಪರಾರಿಯಾದವನ ಹೆಸರು ಸಚಿನ್ ನಾಯಕ್. ಈತನ ವಿರುದ್ಧ 100ಕ್ಕೂ ಹೆಚ್ಚು FIRಗಳು ದಾಖಲಾಗಿವೆ. ಆದ್ರೂ ಈತ ಫ್ರೀ ಬರ್ಡ್. ಡ್ರೀಮ್ಸ್ ಹೆಸರಲ್ಲಿ ವಂಚನೆ, ಅರ್ಧ ಬೆಲೆಗೆ ಫ್ಲಾಟ್ ಕೊಡ್ತೀನಿ ಅಂದವರಿಂದ ನಾಮ, ಕೋಟಿ ಕೋಟಿ ಕೊಟ್ಟವರೀಗ ಬೀದಿಯಲ್ಲಿ. Dreams GK, TGS constructions, send my gift, Pooja.com ಹೀಗೆ ಚಂದ ಚಂದದ ಹೆಸರಿಟ್ಕೊಂಡು ಜನರ ಕಣ್ಣಿಗೆ ಮಣ್ಣೆರಚಿದವರ ಹೆಸರು ಸಚಿನ್ ನಾಯಕ್. ಈತ ಇಷ್ಟೇ ಅಲ್ಲ, ಚಂದ ಚಂದದ ಹುಡುಗಿಯರನ್ನ ಕೆಲಸಕ್ಕಿಟ್ಕೊಂಡು ತನ್ನ ವಂಚನೆಗೆ ಗ್ಲಾಮರ್ ಟಚ್ ಕೊಟ್ಟಿದ್ದ. ಫ್ಲಾಟ್ಗಳನ್ನ ಕಟ್ಟಿಸ್ಕೊಡ್ತೇನೆ ಎಂದು ನಂಬಿಸಿ ಸುಮಾರು 3,000ಕ್ಕೂ ಹೆಚ್ಚು ಜನರಿಂದ ಕೋಟ್ಯಂತರ ರೂಪಾಯಿ ಹಣ ಸಂಗ್ರಹಿಸಿ ವಂಚಿಸಿದ್ದಾನೆ. ಫ್ಲಾಟ್ ನಿರ್ಮಾಣ ಮಾಡುವ ಮುನ್ನವೇ ಮಾರುಕಟ್ಟೆಯ ಅರ್ಧ ಬೆಲೆಗೆ ಫ್ಲಾಟ್ಗಳನ್ನ ಕೊಡ್ತೀನಿ ಅಂತ ನಂಬಿಸಿ ಕೋಟ್ಯಂತರ ಹಣ ಸಂಗ್ರಹಿಸಿ ಒಬ್ಬನಿಗೂ ಒಂದು ಫ್ಲಾಟ್ ಕೊಟ್ಟಿಲ್ಲ. ಎಸಿ ಕಾರ್ನಲ್ಲಿ ಅಪಾರ್ಟ್ಮೆಂಟ್ ನಿರ್ಮಾಣದ ಸ್ಥಳಕ್ಕೆ ಜನರನ್ನ ಕರೆದೊಯ್ದು ಲಕ್ಷಾಂತರ ರೂಪಾಯಿ ಪೀಕಿದ್ದಾನೆ.
ಮೊದಲಿಗೆ ಈ ಡ್ರೀಮ್ಸ್ ಸಮರ್ಪಿತ್ ಅನ್ನೋ ಪ್ರಾಜೆಕ್ಟದು ಕಂಪ್ಲೀಟ್ ಡಾಕ್ಯುಮೆಂಟ್ಸ್ ಎಲ್ಲ ಕೊಡ್ತಾರೆ. ಈ ಕಂಪ್ಲೀಟ್ ಡಾಕ್ಯುಮೆಂಟ್ಸ್ ಎಲ್ಲ ನಾವು ಸ್ಟಡಿ ಮಾಡಿದ್ದೀವಿ. ನಾನು ತುಂಬ ಸಾಕಷ್ಟು ಇದರಲ್ಲೆಲ್ಲ ಸ್ಟಡಿ ಮಾಡಿ I myself was convinced. ಇದೆಲ್ಲ MOU ಮಾಡ್ಕೊಂಡಿದ್ರು. ಆ MOU ಇದರಲ್ಲಿದೆ ಲ್ಯಾಂಡ್ ಲಾರ್ಡ್ ಜೊತೆ. ಅದಾದ ನಂತರ ನೆಕ್ಸ್ಟ್ ಅವ್ರು ಏನು ಮಾಡ್ತಾರೆ, ನಮ್ಗೆ ಈ ರೀತಿ ಒಂದು ಆಫರ್ ಕೊಡ್ತಾರೆ. ನೋಡಿ, 1 BHKದಾದರೆ 14 ಲಕ್ಷ ರೂಪಾಯಿ ಆಗುತ್ತೆ, ನೀವು ಪ್ರೀ ಲಾಂಚ್ ತೊಗೊಳ್ಳೋದಾದರೆ ನಿಮಗೆ ನೆಗೋಷಿಯೇಟ್ ಮಾಡ್ತೀವಿ, ಕಡಿಮೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು 50% ಕಡಿಮೆ ಅಂತೇಳಿ ಕೊನೆಗೆ 8 ಲಕ್ಷ ರೂಪಾಯಿಗೆ ನಾವೊಂದು ವ್ಯವಹಾರ ಮುಗಿಸ್ಕೊಂಡಿದ್ದೀವಿ. ಒಂದು ಫ್ಲ್ಯಾಟ್ಗೆ 8 ಲಕ್ಷ ರೂಪಾಯಿ, 100% ಪೇಮೆಂಟ್.
ವಂಚಕನಿಗಿದೆ ಪೊಲೀಸರ ರಕ್ಷಣೆ. ಬಂಧಿಸಬೇಡಿ ಅಂದಿದ್ದರು ಪೊಲೀಸ್ ಹಿರಿತಲೆಗಳು. ಪೊಲೀಸ್ ಇಲಾಖೆಗೆ ಸಂದಾಯವಾಯ್ತ ಕೋಟಿ ಕೋಟಿ.
ಬೆಂಗಳೂರಿನಾದ್ಯಂತ ಈ ಸಚಿನ್ ನಾಯಕ್ ಮೇಲೆ 100ಕ್ಕೂ ಹೆಚ್ಚು FIRಗಳು ದಾಖಲಾದ್ರೂ ಈತನನ್ನ ಮುಟ್ಟುವ ಮನಸ್ಸು ಮಾಡಲಿಲ್ಲ ನಮ್ಮ ಪೊಲೀಸರು. ಇನ್ಸ್ಪೆಕ್ಟರ್ ಒಬ್ಬರು ಬಂಧನಕ್ಕೆ ಮುಂದಾದಾಗ ಪೊಲೀಸ್ ಇಲಾಖೆಯ ಹಿರಿತಲೆಯೇ ಬೇಡ ಅಂತ ಹುಕುಂ ಹೊರಡಿಸಿದ್ದರು. ಹೆಚ್ಚುವರಿ ಪೊಲೀಸ್ ಆಯುಕ್ತರಾಗಿದ್ದ ಅಧಿಕಾರಿಯ ಕೃಪಕಟಾಕ್ಷ ವಂಚಕ ಸಚಿನ್ ನಾಯಕ್ ಮೇಲಿತ್ತು. ಅದೇ ಕಾರಣಕ್ಕೆ ಸಚಿನ್ ನಾಯಕ್ನನ್ನ ಬಂಧಿಸುವ ಸಾಹಸಕ್ಕೆ ಕಿರಿಯ ಅಧಿಕಾರಿಗಳು ಮುಂದಾಗಲಿಲ್ಲ. ನ್ಯಾಯಾಲಯದ ವಾರಂಟ್ ಮೇಲೆ ಒಂದು ಬಾರಿ ಬಂಧನಕ್ಕೊಳಗಾಗಿದ್ದ ಸಚಿನ್ ನಾಯಕ್ ಈಗ ಜಾಮೀನಿನ ಮೇಲೆ ಬಿಡುಗಡೆಯಾಗಿದ್ದಾನೆ.
18.5 ಲಕ್ಷ ನಾವು ಪೇ ಮಾಡಿರೋದು ಇದುವರೆಗೂ. ಪೇ ಮಾಡಿದ್ವಿ. ವಿತಿನ್ 2 ಮಂತ್ಸಲ್ಲಿ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಜಾನ್ವರಿ ಆದ್ರೂ ಸ್ಟಾರ್ಟ್ ಆಗಲಿಲ್ಲ. ಫ್ಲ್ಯಾಟ್ ಕೊಡ್ತೀವಿ ಅಂತ ಹೇಳಿ ST mall ಹತ್ರ 1 ಕಿಲೋಮೀಟರ್ ಹಿಂದ್ಗಡೆ ಅಲ್ಲಿ ಸ್ಕೂಲ್ ಒಂದಿದೆ, ಪ್ರೆಸಿಡೆನ್ಸಿ ಸ್ಕೂಲ್ ಪಕ್ಕದಲ್ಲೇ ಆ ಜಾಗ ಹೋಗಿ ತೋರಿಸಿದ್ರು. ಒಂದು ಫ್ಲ್ಯಾಟ್ಗೆ 37 ಲ್ಯಾಕ್ಸ್ ಹೇಳಿದ್ರು.
ಇಷ್ಟು ಒಂದು ಮೋಸ ಆಗುತ್ತೆ ಅಂತ ನಾವು ಗೊತ್ತಿರಲಿಲ್ಲ. ಜೆವಲ್ಸ್ನು ಆ್ಯಂಡ್ ಆಫ್ಟರ್ that ನೋಡಿ ಎಲ್ಲ ಇನ್ವೆಸ್ಟ್ ಮಾಡಿಬಿಟ್ವಿ. Then at the same time ನಮಗೆ ಕೆಲಸಗಳು ಎಲ್ಲ ಕಡಿಮೆ ಆಗುತ್ತೆ. Then what happen, ನಾವು ಜೆವಲ್ಸ್ ಎಲ್ಲ ಅದು ಬೇರೆ ಇಲ್ಲ, ಸೊ ಜೆವಲ್ಸ್ ಎಲ್ಲ ಇಡಬೇಕಾಗಿತ್ತು. ಇಟ್ಟು ನೋಡಿ ಇನ್ನು we are not able to recover from that. ಎಲ್ಲ ಇನ್ನೂ ಅಲ್ಲೇ ಇದೆ.
ಫ್ಲಾಟ್ಗಳನ್ನ ಕೊಡೋದಾಗಿ ಜನರನ್ನ ನಂಬಿಸಿದ್ದ ಈ ಸಚಿನ್ ನಾಯಕ್ ದಾಖಲೆಗಳಲ್ಲೆಲ್ಲೂ ತನ್ನ ಹೆಸರಿಲ್ಲದಂತೆ ನೋಡ್ಕೊಂಡಿದ್ದಾನೆ. ತನ್ನ ಪತ್ನಿಯ ಹೆಸರನ್ನು ಬದಲಾಯಿಸಿ ಕಾನೂನು ಕುಣಿಕೆಗೆ ಸಿಗದಂತೆ ತಪ್ಪಿಸಿಕೊಳ್ಳುವ ಯತ್ನ ನಡೆಸಿದ್ದಾನೆ. ಆರಂಭದಲ್ಲಿ ಈತನ ಉಪಚಾರ ಕಂಡು he is smart ಅಂದ್ಕೊಂಡಿದ್ದ ಜನ ಇದೀಗ he is more dangerous ಅನ್ನುವ ನಿರ್ಧಾರಕ್ಕೆ ಬಂದಿದ್ದಾರೆ. ಅಪಾರ್ಟ್ಮೆಂಟ್ಗಳನ್ನ ಕಟ್ಟಲು ಮುಂದಾಗಿದ್ದ ಜಾಗಗಳನ್ನು ಮಾರಾಟ ಮಾಡಿ ಈಗ ನಾಪತ್ತೆಯಾಗಿದ್ದಾನೆ. ಸದ್ಯ ಸಚಿನ್ ನಾಯಕ್ ಮುಂಬೈನಲ್ಲಿ ತಲೆಮರೆಸಿಕೊಂಡಿದ್ದಾನೆ ಅನ್ನೋ ಮಾಹಿತಿಯನ್ನ ಪೊಲೀಸರೇ ಹೇಳ್ತಿದ್ರು. ಆತನ ವಿರುದ್ಧ ಕ್ರಮಕ್ಕೆ ಮುಂದಾಗದಿರುವುದು ಪೊಲೀಸರ ವೈಫಲ್ಯಕ್ಕೆ ಸಾಕ್ಷಿಯಾಗಿದೆ. ಬೆಂಗಳೂರಿನಿಂದ ಶಶಿಶೇಖರ್ ಮತ್ತು Chetan, crime bureau, Suvarna news.
200 ಕೋಟಿ ರೂಪಾಯಿಯ ವಂಚನೆ, ಸಾವಿರಾರು ಮಂದಿ ಇಲ್ಲಿ ಹಳ್ಳಕ್ಕೆ ಬಿದ್ದಿದ್ದಾರೆ. ನೂರಾರು FIR ದಾಖಲಾಗಿದ್ರು ಕೇವಲ ಒಂದು ಸಲ ಬಂಧನಕ್ಕೆ ಒಳಗಾಗಿ ಜಾಮೀನಿನ ಮೇಲೆ ಈ ವ್ಯಕ್ತಿ ಬಿಡುಗಡೆಯಾಗಿದ್ದಾನೆ. ಎಲ್ಲವೂ ಗೊತ್ತಿದ್ದು ಪೊಲೀಸರು ಯಾಕೆ ಸುಮ್ಮನಿದ್ದಾರೆ ಅನ್ನೋದೇ ಇಲ್ಲಿ ದೊಡ್ಡ ಪ್ರಶ್ನೆಯಾಗಿದೆ. ಈತನ ವಂಚನೆಗೆ ಒಳಗಾಗಿರುವ ಶ್ರೀರಾಮ ನಮ್ ಜೊತೆ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ಈ ರೀತಿ ನಂಬೋದಕ್ಕೆ ಹೇಗೆ ಸಾಧ್ಯ ಆಯಿತು ಅನ್ನೋದೇ ಮೊದಲ ಪ್ರಶ್ನೆ ಶ್ರೀರಾಮ್ ಅವರೇ. ಯಾಕೆಂದ್ರೆ ಬೆಂಗಳೂರಿನಂತಹ ಸಿಟಿಯಲ್ಲಿ 10-11 ಕಿಲೋಮೀಟರ್ ಅಲ್ಲಿ 8 ಲಕ್ಷದಿಂದ 1 BHK flat ಸಿಗುತ್ತೆ ಅಂದ್ರೆ ಆತ ನಿಮ್ಮನ್ನೆಲ್ಲ ನಂಬಿಸ್ದ ಹೇಗೆ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗುತ್ತೆ.
ಹೌದು ಮೇಡಮ್, ಯಾಕಂದರೆ ಪ್ರೈಮ್ ಏರಿಯಾ ಬೆಂಗಳೂರಲ್ಲಿರುತ್ತೆ ಮೇಡಮ್.
ಹ್ಮ್
ಒಂದು 10 ಕಿಲೋಮೀಟ್ರ್ 5 ಕಿಲೋಮೀಟ್ರ್ ಅಂದರೆ ಪ್ರತಿಯೊಬ್ಬರಿಗೂ ಆಸೆ ಆಗುತ್ತೆ.
ಹ್ಮ್
ಆಮೇಲೆ ಇವರು ಪ್ರೀ ಲಾಂಚ್ ರೇಟ್ ಅಂತೇಳಿ ಕೊಟ್ಟಿದ್ದಾರೆ ಮೇಡಮ್. ಈ ಪ್ರೀ ಲಾಂಚ್ ರೇಟಲ್ಲಿ ಏನಾಗುತ್ತೆ, 20 ಲಕ್ಷ ಇದ್ದರೆ 10 ಲಕ್ಷ ಕೊಡ್ತಾರೆ, ಅಥವಾ 15 ಲಕ್ಷ ಇದ್ದರೆ 7 ಲಕ್ಷ ಕೊಡ್ತಾರೆ.
ಹ್ಮ್
ಹಾಗಾಗಿ ಏನಾಗುತ್ತೆ ಅಂದರೆ ನಮ್ಮನ್ನು ಕರ್ಕೊಂಡೋಗ್ತಾರೆ. ಕರ್ಕೊಂಡೋಗೆಲ್ಲ ಜಾಗ ತೋರಿಸಿ ಯಾರ್ದೋ ಇದಕ್ಕೆ ಇವ್ರದ್ದು TGS construction company ಅಂತೇಳಿ ಬೋರ್ಡ್ ಹಾಕ್ಬಿಡ್ತಾರೆ. ನಾವು ನಮ್ಮನ್ನು ದೂರದಿಂದ ತೋರಿಸ್ತಾರೆ, ಸರ್ ನೋಡಿ ಸರ್ ಅಲ್ಲೇ ಸರ್, ಅಲ್ಲಿ ಹೋಗೋಕ್ಕಾಗೋದಿಲ್ಲ, ರೋಡಿಲ್ಲ, ಇಲ್ಲಿ ಆಕ್ಸೆಸಿಬಲ್ ರೋಡಿಲ್ಲ, ನೋಡಿ ಸರ್ ಬೋರ್ಡ್ ಕಾಣುತ್ತೆ, ನೋಡಿ ಸರ್ ನೋಡಿ ಸರ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮನ್ನು ಸುಮಾರು ಜನ ಕರ್ಕೊಂಡು ಹೋಗ್ತಾರೆ. ಒಂದೇ ಕ್ಯಾಬಲ್ಲಿ ಒಂದು 15 ಜನಕ್ಕೆ 20 ಜನಕ್ಕೆ ಕರ್ಕೊಂಡು ಹೋಗ್ತಾರೆ, ಒಂದು 20 10 ಕ್ಯಾಬ್ಗಳಲ್ಲಿ.
ಹ್ಮ್ ಹ್ಮ್
ನಾವೆಲ್ಲ ನೋಡ್ಕೊಂಡಾದ್ಮೇಲೆ ಏನಾಗುತ್ತೆ, ಓ ಇರ್ಬೋದೇನೋ ಅಂತ ಹೇಳ್ತೀವಿ. ಆಮೇಲೆ ಆಫೀಸಿಗೆ ಬಂದಾಗ ಇಂಡಿವಿಜುವಲ್ ಇಂಡಿವಿಜುವಲ್ ಚೇಂಬರ್ಗಳು ಕರ್ಕೊಂಡು ಹೋಗ್ಬಿಡ್ತಾರೆ.
ಹ್ಮ್
AC chamber ಕರ್ಕೊಂಡು ಹೋಗ್ಬಿಟ್ಟಿದೆ, ಸರ್ ನೋಡಿ ಇದು 20 ಲಕ್ಷದ್ದು ಇದು ಮನೆ ಇಂಡಿವಿಜುವಲ್ ಇಂಡಿಪೆಂಡೆಂಟ್ ಹೌಸು, ನಿಮಗೆ ಈಗ ಫ್ರೀ ಲಾಂಚಲ್ಲಿ 50% ಇದು ಮಾಡಿಕೊಡ್ತಾಯಿದ್ದೀವಿ, ನಿಮಗೆ ಬೇರೆ ಈ ಥರ ಎಲ್ಲೂ ಕೊಡಲ್ಲ ಸರ್.
ಹ್ಮ್ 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 ನೀವು ಎಷ್ಟು ಪೇ ಮಾಡಿದ್ರಿ? ಎಷ್ಟು BHK ಅಂತ ಬುಕ್ ಮಾಡ್ಕೊಂಡಿದ್ರಿ?
ನಂದು ಇದು ಮೇಡಮ್ ಸೈಟ್ ಬುಕ್ ಮಾಡಿದ್ದೀನಿ.
ಹ್ಮ್
ಅದರಲ್ಲಿ ನನಗೇನಂದರೆ ವಂಚನೆ ಮಾಡಿದೆ ಅಂದರೆ, ನಾನು ಆ್ಯಕ್ಚುಲಿ ಒಂದು ಸೈಟ್ ಮಾಡೋಣ ಅಂತೇಳಿ ಹೋದೆ.
ಸೈಟ್ ನೀವು, it's not flat.
ಹಾಂ, ಸೈಟ್ಗೆ not flat madam, ಇಲ್ಲೇ ಇದು ಕಣ್ಮಿಣಿಕೆ ಅಂದ್ಬಿಟ್ಟಿದೆ, ಮೈಸೂರು ರೋಡಲ್ಲಿದೆ ಮೇಡಮ್.
ಎಲ್ಲಿ ಎಲ್ಲಿ? ಹ್ಮ್ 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 ಹ್ಮ್
ಇಲ್ಲಿಂದ ರಾಜರಾಜೇಶ್ವರಿ ಮೆಡಿಕಲ್ ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಕಾಲೇಜ್ ಇದೆಯಲ್ಲ ಮೇಡಮ್, ಅಲ್ಲಿಂದ ರೈಟ್ ಸೈಡ್ಗೆ ಒಂದು 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಆಗುತ್ತೆ.
ಓಕೆ. ಹ್ಮ್
ಅಲ್ಲೇ ಹತ್ರ ಆಗುತ್ತೆ ಅಂದ್ಬಿಟ್ಟು ನಾವು ನಮಗೆಲ್ಲ ತೋರಿಸಿದ್ರು. ತೋರಿಸಾದ್ಮೇಲೆ ನಮಗೆ ಸರ್ ಇದು 30 ಲಕ್ಷ 32 ಲಕ್ಷ ಆಗುತ್ತೆ ಸರ್, ನಿಮಗೆ ಫ್ರೀ ಲಾಂಚಲ್ಲಿ ಅಂದರೆ ನಿಮಗೆ 7 ಲಕ್ಷಕ್ಕೆ ಒಂದು ಸೈಟ್ ಕೊಡ್ತೀವಿ, ನೀವು 2 ಸೈಟ್ ಬುಕ್ ಮಾಡಿದ್ರೆ ಒಂದು ಸೈಟ್ ಫ್ರೀ ಕೊಟ್ಬಿಡ್ತೀವಿ, ನಿಮಗೆ 7 ಲಕ್ಷಕ್ಕೆ ಅಂದರೆ ಸರ್ ಪರ್ ಸ್ಕ್ವೇರ್ ಫೀಟು 590 ರೂಪಾಯಿ ಆಗುತ್ತೆ ಅಷ್ಟೇ.
ಹ್ಮ್
ನೀವು 3 ಸೈಟ್ ತೊಗೊಂಡ್ರೆ 395 ರೂಪಾಯಿ ಆಗುತ್ತೆ. 395 ರೂಪಾಯಿಗೆ ಸ್ಕ್ವೇರ್ ಫೀಟ್ಗೆ ಇವತ್ತಿನ ದಿನ ನಿಮ್ಗೆ ಎಲ್ಲಿ ಕೊಡ್ತಾರೆ ಸರ್? ಹಂಗಾಗಿ ನೀವು.
ಅಲ್ಲ, ಇದೇ ಪ್ರಶ್ನೆ ನನಗೆ. ಮೋಸ ಹೋಗಿರೋ ಪ್ರತಿಯೊಬ್ಬರೂ ನಾನು ಕೇಳ್ತಾ ಇರುವಂತಹದ್ದು, ಅಷ್ಟು ಕಡಿಮೆ ರೇಟಿಗೆ ನಂಬೋದಕ್ಕೆ ಹೇಗೆ ಸಾಧ್ಯ ಆಯಿತು ಅಂತ. ಇದನ್ನೇ ಬಂಡವಾಳ ಮಾಡ್ಕೊಂಡಿದ್ದಾನೆ ಈ ವ್ಯಕ್ತಿ.